ಸರ್, ಈಗ CM ಅವರು ಸರ್ ಪ್ರತ್ಯೇಕವಾಗಿ ಶಾಸಕರ ಸಭೆಗಳನ್ನ ಕರೀತಾ ಇರುವಂತದ್ದು.
DCM ಆಹ್ವಾನ ಇಲ್ಲ ಅಂತ ಚರ್ಚೆ ಆಗ್ತದೆ.
ಆ ತರ ಏನಿಲ್ಲ. ಮುಖ್ಯಮಂತ್ರಿಗಳಿಗೆ ಸರ್ವೋತ್ತಮ ಅಧಿಕಾರ ಇದೆ, ಪರಮೋಚ್ಚ ಅಧಿಕಾರ ಇದೆ. ಶಾಸಕರ ಸಮಸ್ಯೆಗಳನ್ನ ಆಲಿಸಬೇಕು ಅಂತಕ್ಕಂಥದ್ದು ಮೊದಲಿಂದನೂ ನಡ್ಸ್ಕೊಂಡು ಬಂದಿದ್ದಾರೆ. ಈಗ ಪ್ರತ್ಯೇಕವಾಗಿ ಜಿಲ್ಲಾ ಮಂತ್ರಿಗಳ ಜೊತೆ ಸೇರಿ ಅವರವರ ಅಹವಾಲುಗಳನ್ನ ಕೇಳುವಂತ ಕೆಲಸವನ್ನ ಮಾಡಿದ್ದಾರೆ. ಅದು ನಿರಂತರವಾಗಿ ನಡೀತಾ ಇದೆ.
ಸರ್, ಯೂರಿಯಾ ಸಮಸ್ಯೆ ಹೆಚ್ಚಾಗಿದೆ ರಾಜ್ಯದಲ್ಲಿ. ಕೇಂದ್ರ ಸರ್ಕಾರ ನಾವು ನಮ್ದಲ್ಲ ತಪ್ಪು, ರಾಜ್ಯ ಸರ್ಕಾರದ್ದು ಅಂತ ಬಿಜೆಪಿ ನಾಯಕರು ಹೇಳ್ತಾರೆ.
ಯೂರಿಯಾ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು ರಾಜ್ಯ ಸರ್ಕಾರ ಅಲ್ಲ ಅಂತ ನಿಮಗೂ ಗೊತ್ತು. ಕಡೆ ಮಾಡ್ಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಅದರ ಜವಾಬ್ದಾರಿಯನ್ನ ಹೊತ್ಕೊಂಡು ಅವ್ರ ಮೇಲೆ ಇವ್ರು ಹಾಕೋದ್ ಬದಲು ಇರೋಂತ ಜವಾಬ್ದಾರಿಯನ್ನ ತಗೊಂಡು ಆದಷ್ಟು ಬೇಗ ರೈತರ ಸಮಸ್ಯೆಯನ್ನ ಬಗೆಹರಿಸ್ತಕ್ಕಂಥದ್ದು ಕೇಂದ್ರದ ಮಂತ್ರಿಗಳ ಮತ್ತು ಆ ಭಾಗದ ಜನನಾಯಕರ ಕರ್ತವ್ಯ. ಆ ಕೆಲಸ ಮಾಡ್ಲಿ. ಈಗಾಗಲೇ ಮುಖ್ಯಮಂತ್ರಿಗಳು ನಡ್ಡಾರ್ ಅವರಿಗೆ, ಕೇಂದ್ರ ಸಚಿವರಿಗೆ ಪತ್ರ, ಸುದೀರ್ಘವಾದಂತ ಪತ್ರ ಕೂಡ ಬರೆದಿದ್ದಾರೆ. ಸೊ ನಮ್ಮೆಲ್ಲ ನಾಯಕರುಗಳು, ಲೋಕಸಭೆ ನಡೀತಾ ಇದೆ, ಸೊ ಎಲ್ಲ ಮಂತ್ರಿಗಳು ಅಲ್ಲೇ ಸಿಗ್ತಾರೆ. ಒಂದು ಸಭೆ ಮಾಡಿ ಆದಷ್ಟು ಬೇಗ ಇದಕ್ಕೆ ಬೇಕಾದಂತ ವ್ಯಾಗನ್ಸ್ ಏನು ಟ್ರೈನ್ ಟ್ರಾನ್ಸ್ಪೋರ್ಟೇಷನ್ ವ್ಯಾಗನ್ಸ್ ಏನಿದೆ ಅದನ್ನು ಕೂಡ ಕೊಟ್ಟು ಎಲ್ಲೆಲ್ಲಿ ಪ್ರೊಕ್ಯೂರ್ಮೆಂಟ್, ಎಲ್ಲೆಲ್ಲಿ ಡಿಮ್ಯಾಂಡ್ ಇದೆ, ಆದಷ್ಟು ಬೇಗ ನೀಗಿಸ್ತಕ್ಕಂಥ ಕೆಲಸ ಮಾಡ್ಬೇಕು.
ಟ್ರಾನ್ಸ್ಪೋರ್ಟೇಷನ್. ಸರ್, ಬೆಂಗಳೂರು ಗ್ರಾಮಾಂತರ ಎಲೆಕ್ಷನ್, ಸೊ ರಾಹುಲ್ ಗಾಂಧಿ ಅವರು ಕೂಡ ಹೇಳಿದ್ರು ಸರ್, ಏನು ಮತದಾನ ಹೇಗೆ ನಡೆದಿತ್ತು.
ಇವತ್ತು ಹೋರಾಟ ಮಾಡ್ತಿದ್ದಾರೆ.
ಗೊತ್ತಿಲ್ಲ, ಅದು ಅವ್ರೇನ್ ಹೇಳಿದ್ದಾರೆ ಅದನ್ನ ಸಹಮತ ವ್ಯಕ್ತಪಡಿಸ್ತೀನಿ. ಉಳಿದದ್ದೆಲ್ಲ ನಾನೇನ್ ಹೇಳೋದಿಲ್ಲ, ಅವರೇ ಹೇಳಿದಾರಲ್ಲ.
ಪಾದಯಾತ್ರೆ ಕೂಡ ಮಾಡ್ತಿದ್ದಾರೆ ರಾಹುಲ್ ಗಾಂಧಿ ಈ ವಿಚಾರ.
4ನೇ ತಾರೀಕು ಮತದಾರರ ಪಟ್ಟಿನಲ್ಲಿ ಆಗಿರ್ತಕ್ಕಂಥ ಲೋಪದೋಷಗಳೇನಿದೆ ಅದರ ಬಗ್ಗೆ ಬೆಂಗಳೂರಿನಲ್ಲಿ ಒಂದು ಪ್ರತಿಭಟನಾ ರ್ಯಾಲಿಯನ್ನ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ, AICC ಅಧ್ಯಕ್ಷ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದೇವೆ. ಸೊ ಅದಕ್ಕೆ ಬೇಕಾದಂತ ವಿಚಾರಗಳನ್ನ ಇವತ್ತು ಕೆಪಿಸಿಸಿ ನಲ್ಲಿ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಎಲ್ಲ ನಾಯಕರು ಚರ್ಚೆ ಮಾಡಿ ತಿಳಿಸ್ತಾರೆ.
ಗ್ರಾಮಾಂತರದಲ್ಲಿ ಆ ಥರದ್ದು ಆಗಿತ್ತ ಸರ್? ನೀವು ಅಭ್ಯರ್ಥಿ ಆಗಿತ್ತು.
ಆಗಿತ್ತಾ ಅಂತ ಹೇಳಿ ಸರ್ ನೀವು?
ನಾನು ಅವ್ರು ಏನ್ ಹೇಳಿದ್ದಾರೆ ಅದಕ್ಕೆ ಸಹಮತ ವ್ಯಕ್ತಪಡಿಸ್ತೀನಿ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ.